ಆಶಾ, ನಿನ್ನ ಗಂಡಗೊಬ್ಬ ಹೇಳ್ಬೇಕಿತ್ತಿಲ್ಲ, ಎಂಥವು ಬೇಕಾ ಅಂತ ಬಟ್ಟೆ ತಗೊಂತಿದ್ರವ ಬಂದು. ಸುಮ್ಮನೆ ನಾವು ಒಂದು ಥರದ ಅವ್ರು ಹಿಡಿಸ್ಲಿಲ್ಲ ಅಂದ್ರೆ ಆಮ್ಯಾಗ ಎಂಥವು ತಂದಾರ ನೋಡಪ್ಪ, ಇರಕ್ಕೆ ಒಬ್ಬ ಬಳೆ ಅದನ ಅನ್ನಂಗೆ ಅವರು. ಸುಮ್ಮನೆ ಹಟಿ ಹಟಿ ಅನ್ಬಾರ್ದು. ನಾಳೆ ನೀನು ಒಂದು ಮಾತು ತೀರಾ ನನ್ನ ಮಗ ಇಂಥವೇನು ಅರ್ಬಿ ತರೋದು ನಿನಗೆ ಗೊತ್ತಾಗಲ್ಲೇನ ಅಂದ್ರೆ ಏನು ಮಾಡ್ತೀರಿ? ಅದು ಬರೋದಾಗಂಗಿಲ್ಲ ಅನ್ನಕತ್ತಾರೆ ಬೇವ ಅವರು. ಅದೇನೋ ಒಂದು ಸ್ವಲ್ಪ ಆರಾಮಿದ್ದಿಲ್ಲ ಅಂತ, ಅದಕ್ಕೆ ನಿನ್ನೆ ರಜೆ ಹಾಕೀನಿ ನಾನು. ಇವತ್ತು ರಜೆ ಹಾಕಕ್ಕಾಗಂಗಿಲ್ಲ. ಇನ್ನು ಈಗಾರ ಸೇರ್ಕೊಂಡು ನೌಕರಿಗೆ ಮೇಲೆ ಮೇಲೆ ರಜೆ ಅಂದ್ರೆ ಅವರು ಬೈದಾಡ್ತಾರ. ಅದಕ್ಕೆ ನಿನ್ಗೆ ಎಂಥ ಮನಸ್ಸು ಬರ್ತಾವಂತ ತಂಬ, ಇಲ್ಲ ನಿಮ್ಮ ತಮ್ಮಗೆ ಹೇಳೋಕೆ ಗೊತ್ತಾಕತಿ ಅಂತ ಅಂತಾರ. ಅಷ್ಟ ಮಾಡಿದ್ರೆ ರತ್ನಗಳ ಬೇ ಇವನು ನಾವೇ ಆರಸ್ತಾನ ಅವ್ರಿಗೆ ಎಂಥ ಬೇಕಂತವ. ಹಂಗಂತೀಯ ಏನವ, ಬಂದದ್ರ ಬೇಷ್ ಆಕತ್ತು, ಮತ್ತು ಆರಾಮಿಲ್ಲ ಅಂತಾರ ಅಂತಿದೆ. ಯಾಕೆ ಏನಾಗೈತೆ ಅಂತೆ? ಏನು ಜ್ವರ ಕೆಮ್ಮ ಏನು? ವಾ ಈ ವಾತಾವರಣ ಒಂದು ಹಾಳಾಗಿ ಹಿಂಗೈತಿ, ಮಾಡಿ ಮುಗ್ಗರ್ಸ್ಕೊಂಬಿಟ್ಟೈತಿ, ತೋಸ್ಕೊಂಡ್ ತೋಸ್ಕೊಂಡು ಆರಾಮಿಲ್ದಂಗೆ ಆಕತ್ಬಿಟ್ಟಾರ ಜನ. ಹ್ಞೂ ಹವಾಮಾನ ಒಂದು ಸರಿ ಇಲ್ಲಲ್ ಬೇ, ಹಾಗಾಗಿ ಆಗಿರ್ಬೇಕು. ಏನಂತ ಹೇಳಿಲ್ಲ, ಒಟ್ಟು ಆರಾಮ ಇದ್ದಿಲ್ಲ, ಹಿಂಗೆ ಆರಾಮಾಗೈತಿ, ಇವತ್ತು ಕೆಲ್ಸಕ್ಕೆ ಹೊಂಟಾನೆ ಅಂತಂದು ಅಂದ್ರು. ಹೌದಾ, ಚಲೋ ಆತ್ ಬಿಡು, ಹೊಂಟಾರಲ್ಲ ಬೇಷಾತ. ಅಂದಂಗೆ ಈಕಿಗೆ ಸುಮ್ಮಿಗೆ ಬರಕ್ಕೆ ಹೇಳಿದ್ದೆ, ಒಟ್ಟು ಹೋಗನ್ ಬರ್ರಿ, ಜವಳಿ ಖರೀದಿ ಮಾಡ್ಕೊಂಬರೋಣ ಅಂತಂದು. ಇವು ಇನ್ನೂ ಬರಲಿಲ್ಲ ನೋಡು, ಏಟಾತ್ ಮಾಡ್ತಾವ ಏನ. ಏನು ನಿಮ್ಮಪ್ಪ ಏನ ಬಂದಿಲ್ಲ ಏನೋ ಹೊಲ್ದಾಗಿಂದ? ಲಲಿತಕ್ಕ ಆತೇನ, ನಾನಂತೂ ಬಂದು ನೋಡವ. ಶರಾವೇನ ಅಲ್ಲಿಂದ ಅಲ್ಲೇ ಬರ್ತಾಳ ಅಂತ, ಹೆಂಗ ಗಾ ಹೋಗಿರಲ್ಲ, ಇಲ್ಲೇ ಬರ್ತಾನ ಬಾ, ಬಸ್ ಹತ್ತಾನೆ ಅಂತ ಅಂದ್ಲು. ತಯಾರಾಗಿದ್ರೆ ಬರ್ರಿ ಹೋಗೋಣ ಮತ್ತೆ. ಹೌದನ, ಹಂಗ ಮಾಡ್ತಾಳ, ಚಲೋ ಆತ್ ಬಿಡತ್ಲ. ಮತ್ತೆ ಇಲ್ಗೊಮ್ಮೆ ಅಲ್ಲಿಗೊಮ್ಮೆ ಅಡ್ಡಾಡದೇನ. ನಾನು ಎಲ್ಲ ತಯಾರಾಗೇನೆ, ಈ ನಿಮ್ಮ ಗೌಡ್ರು ಬಂದಲ್ಲ ನೋಡು, ಅವರೊಬ್ರು ಬಂದು ಬಡ ಬಡ ತಯಾರಾಗ್ಬಿಟ್ರೆ ಮುಗಿದು ಹೋಕತ್ತು. ಇನ್ನು ಏಟತ್ ಮಾಡ್ತಾರ ಏನ. ಅದಕ್ಕೆ ಹೇಳೇನು ನಾನು, ನಾಳೆ ಹಿಂಗೆ ಜವಳಿ ಹಾಕಕ್ಕೆ ಹೋಗೋದೈತಿ, ಯಾರನ್ನಾರ ಒಂದು ಆಳಿಗೆ ಹೇಳ್ಬಿಡ ಅಂತಂದು. ತಾವ ಹೋಗ್ಯಾರ ಮುಂಜಾನೆದ್ದು ಗೊಬ್ಬರ ಸೋಸಾಕ ಅದಕ್ಕೆ ಇದಕ್ಕೆ. ಇಂಥ ಮಳೆಯಾಗ ಏನು ಗೊಬ್ಬರ ಮಾಡ್ತಾರ ಏನು, ಎಲ್ಲ ಬ್ಯಾಸ್ಗೆ ಗಣಿ ಮಾಡ್ಕೊಂತಾರ. ನಮ್ಮ ಮನ್ಯಾಗ ಹಂಗಲ್ಲ, ಹಾಂ ಎಲ್ಲ ತುಟಿ ಮೇಲೆ ದೀಪ ಇಟ್ಕೊಂಡ ಕುಣಿಯೋದು. ಹಾಂ ಗಡ್ಡಕ್ಕೆ ಬೆಂಕಿ ಹತ್ತೆ ಬಾವಿ ತೋಡಕ್ಕೆ ಓಡಾಡ್ತಾನ.
ಇವ ನನ್ನ ಫ್ರೆಂಡಿಂದ ಫೋನ್ ಬಂದೈತೆ ಬಿ, ಅವಾಗೇನ ಹುಷಾರಿಲ್ಲ ಅಂತ, ಅದಕ್ಕೆ ಒಂದು ಸ್ವಲ್ಪ ಅರ್ಜೆಂಟ್ ಬಾರ್ಲಿ, ಯಾರಿಲ್ಲ ಅಂತಂದು ಅನ್ನಕತ್ತೇನ. ಅದಕ್ಕೆ ನಾನು ಅಲ್ಲಿ ಹೋಗಿ ಬರ್ತೇನೆ. ಆ, ಬಟ್ಟೆ ಹಾಕ್ಸಾಕ ನೀವು ಹೋಗ್ಬಿಡ್ರಿ, ನಿಮ್ಮ ಮನಸ್ಸು ಎಂಥದ್ದು ಬರ್ತದಂತ ಹಾಕಿಸ್ರಿ, ನಾನೇನು ಅಂತಿಂತಾವ ಅನ್ನಂಗಿಲ್ಲ.
ಯಾಕೆ ಏನಾಗೈತಂತ? ಅಲ್ಲ ಹುಡುಗ, ನಿನ್ನ ಮದುವೆ ನೀ ಬಟ್ಟೆ ತಗಲ್ಲ, ನಮಗ ಹಾಕಸ್ರಿ ಅಂತೀಯಲ್ಲ, ಹಿಂಗೆ ಮಾಡಿದ್ರೆ ಹೆಂಗಪ್ಪ? ಬ ಇದು ಸರಿ ಆಗಂಗಿಲ್ಲ ನೋಡ್ತಮ್ಮ. ಒಂದು ಕೆಲಸ ಮಾಡು, ಅದು ಯಾರ ಏನ ನೋಡು ನಿಮ್ಮ ಫ್ರೆಂಡ್ ಅಂತೀಯಲ್ಲ, ಓ ಮಾತಾಡ್ಸ್ಕೊಂಡು ಸೀದಾ ಅಲ್ಲೇ ಅಂಗಡಿಗೆ ಬಂದ್ಬಿಡು. ನಾವು ಕಾಯಿ ಮುಕ್ಕವಲ್ಲ, ಅದ ಅಂಗಡಿಗೆ ಬಂದ್ಬಿಡು, ಚಲೋ ಇರ್ತವೆ ಬಟ್ಟೆ ಅಲ್ಲೇ ತಗೊಂಡ್ರಕತಿ.
ನೋಡ್ತಾನೆ ತಗೋ, ಟೈಮ್ ಸಿಕ್ಕರೆ ಬರ್ತಾನೆ ಅಂತ, ಇಲ್ಲಾಂದ್ರೆ ನೀವು ಹಾಕಿಸ್ಬಿಡ್ರಿ.
ಹೋಗ್ಲಿ ಬಿಡಲ್ಲ ಪಾಪ, ಯಾರಿಗೆ ಆರಾಮಿಲ್ಲ ಅಂತಾನ.
ಇಲ್ಲ ಅಂದ್ರೆ ಬರ್ತದಿಲ್ಲ ಏನ, ಹಂಗೆಲ್ಲ ಮಾಡಂಗಿಲ್ಲ ಬಿಡು. ಹ್ಮ್ ಏನಾತು, ನಾವೆಲ್ಲ ಇರ್ತವಲ್ಲ ತಗ, ಗೌಡ್ರು ಇರ್ತಾರ, ಬೇಕಾದ್ರೆ ನಮ್ಮ ಮನ್ಯಾಗ ಅವ್ರನ್ನೂ ಕರ್ಕೊಂಡ್ರಕೈತಿ, ಹೋಗಿ ಬರೋಣಂತೆ. ಹಂಗಂತೀಯ? ಹ್ಞೂ ಸರಿ ತಗ, ಮತ್ತೇನು ಮಾಡೋದೈತೆ.
ಬರಲೇ ಯವ್ವ ಹಂಗಾರೆ ನಾನು.
ಹ್ಞೂ ಸರಿ ತಗ, ಸ್ವಲ್ಪ ಹೆಂಗೆ ರೇಖಾ ಇಲ್ಲಿ ಗಡ ಬಂದ್ಬಿಡು, ಯಾಕಂದ್ರೆ ನಿಮ್ಮ ಮಾವಗ ನೀನ ಬಟ್ಟೆ ತಗೋಬೇಕು, ಅವರು ಬಂದಿಲ್ಲ, ಅವನಿಗೆ ಹೇಳೋ ತಗಂತಾನ ಅಂತ ಹೇಳ್ಯಾರಂತ. ಅದಕ್ಕೆ ನಿನ್ನ ಸಲುವಾಗಿ ಎಲ್ಲದ್ರ ಅವ್ರ ಸಲುವಾಗಿರ ಬಾರಪ್ಪ. ಅಯ್ಯೋ ಮದುವೆ ಮುಂಜೆ ಹಗಲೆಲ್ಲ ಮಾಡವಲ್ಲ ಏನಲ್ಲ, ಸುಮ್ಮನೆ ಸಾಯ ತನಕ ನಾಳೆ ಒಂದು ಮಾತು ಅನಿಸ್ಕೋಬೇಕು ನೋಡ, ಎಂತ ತಂದವು ಎಂತ ತಂದವು ಅಂತಂದು. ನಾವು ತಂದ್ರೆ ಅವ್ರು ತಗೊಳಕ್ಕಿಂತ ಇನ್ನೂ ಒಂದಿಷ್ಟು ಜಾಸ್ತಿ ರೊಕ್ಕದ್ವೇ ಇರ್ವಲ್ವಕ್ಕ, ಆದ್ರೆ ಮನ್ಸು ಬರೋದಿಲ್ಲ, ಅವ್ರಾಗೆಲ್ಲ ಹಿಡ್ದದ್ದು ಅಷ್ಟ ಮನ್ಸು ಬರ್ತಾವ. ಅದಕ್ಕೆ
ಅಷ್ಟಿತ್ತಂದ್ರೆ ಯವ್ವ ಸುಮ್ಮನೆ ಮಾವನ ಕೈಗೆ ರೊಕ್ಕ ಕೊಟ್ರೆ ತಗೊಳ್ಬೆ, ಅವ್ರಿಗೆ ಎಂಥವು ಇಷ್ಟ ಬರ್ತಾವ ಅಂತ ತಗೋಲ್ ರೊಕ್ಕ, ಸಾವಿರ ಹೆಚ್ಚಾಗಲಿ ಸಾವಿರ ರೂಪಾಯಿ ಕಮ್ಮಿ ಆಗಲಿ. ಹೌದಂತಿ ಅಲ್ಲಂತೀಯ?
ಹೆಂಗ ನಿಮಗೆ ತಿಳ್ದಂಗೆ ಮಾಡ್ರಪ್ಪ, ನಮಗಂತೂ ತಿಳಿಯಂಗಿಲ್ಲ ಏನಿಲ್ಲ. ನಾವು ಮತ್ತೆ ಬಟ್ಟೆ ತಗೊಂಡು ಹೊಲಿಸ್ಕೊಟ್ರ ಆತು ಅಂತ ನಮ್ದಿತ್ತು, ಮತ್ತು ರೆಡಿಮೇಡ ತಗೊಂತಾರ ಅಂದ್ರೆ ತಗ ತಗೋವಲ್ರಕ್ಕ, ರೊಕ್ಕ ಕೊಟ್ಟು ಕೈ ಬಿಡ್ರಿ.
ಹಾಂ ಸರಿ ತಗೋ ಹಂಗೆ ಮಾಡ್ತಾನೆ ನಾನೆಲ್ಲ, ಮಾವಗ ಅಕೌಂಟಿಗೆ ರೊಕ್ಕ ಹಾಕ್ತಾನೆ, ಅವರು ತಗೋವಲ್ ರೊಕ್ಕ.
ಹ್ಞೂ ಅಷ್ಟು ಮಾಡಿಬಿಡು ಹಂಗಾರ.
ಸರಿ ತಗೋ, ಬರ್ತೇನೆ ನಾನು.
ನವೇ ಹಂಗ ಹೋಗ್ತಾ ಒಟ್ಟ ನಿಮ್ಮ ಅಪ್ಪಗ ಮನೆಗೆ ಕಳಿಸೋಗ, ಇನ್ನೂ ಮನೆಗೆ ಬಂದು ತಿಂಡಿ ತಿಂದು ತಾವು ರೆಡಿಯಾಗಿ ಹೊಂಡ ತನಕ ಏನ್ರ ಹೊತ್ತ ಮುಣಿಗೆ ಬೆಳಕ ಹರಿತೈತೆ ಅನ್ನತ್ತಾಗ. ಇದೇನ ಅಲ್ಲಲ್ತಕ್ಕ ಗೌಡ್ರ ದಿನ ಲೇಟ್ ಆಕತಿ ಅಂದ್ರ ನಾವು ಒಟ್ಟು ತಿಂಡಿನಾರು ತಿಂದು ಬರ್ತಿದ್ನವ. ನಾನು ನೋಡಿದ್ರೆ ಏನೇ ತಿನ್ಲಿಲ್ಲ, ಅವಸರ ಆತಲ್ಲ ಅಂತಾಗೆ ಮತ್ತೆ ನನ್ನ ಸಲುವಾಗಿ ಕಾಯ್ಕೊಂತ ನಿಂತ್ಕೊಂತಾರಂದು ದಡಗ್ಗನ ಓಡ್ ಬಂದೆ ಮನೆಯವ್ರಿಗೆ ಹಾಕಿ ಕೊಟ್ಟು. ಈಗ ನಾವು ಮನೆಗೆ ಹೋಗಿ ತಿಂದರ ಬರ್ಲೆ ನೋಟ ನಾಷ್ಟನ. ಮನೆಗೆ ಹೋಗ್ಬೋದು ಬಿಡು, ಅದೇನು ದೊಡ್ಡದಲ್ಲ. ಆದ್ರೆ ಹೋದ್ಮೇಲೆ ಮತ್ತೆ ನಮ್ಮ ಅತ್ತಿ ಏ ಮತ್ತೇನು ಹೋಗಿದಿ ಹಂಗ ಹಿಂಗ ಅಂದ್ಲಂದ್ರ ಪಾಪ ನೋಡ ಅಪರೂಪಕ್ಕೆ ಒಂದು ಮದ್ವೆ ಮಾಡಕತ್ತಾಳ ಲಲಿತಕ್ಕ, ಆಕೆ ಮಗನ ಮದ್ವೆಗೆ ಒಂದು ಈಟ ಆಸರ ಆಗ್ಲಿಲ್ಲ ಅಂದ್ರೆ ಹೆಂಗ ಗೆಳತರಾಗಿದ್ದ ಅಂತ ಹಂಗ ಅನಸ್ತೈತವ. ಅದಕ್ಕೆ ನೀವೇನ್ ಮಾಡಿರಿ ತಿನ್ನಾಕ? ನಾನು ಪಡ್ಡು, ಟಮಾಟೆ ಹಣ್ಣಿನ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡಿದ್ ನೋಡು. ಹೌದ್ ತಗ, ಸುಮ್ಮ ಮನೆಗೆ ಹೋಗಿದ್ದಿಲ್ಲ ತಿನ್ ಬಾ, ಹಾಕಿ ಕೊಡ್ತಾನೆ ಒಂದ್ ಎರಡು ಒಬ್ಬಿನ. ಅಲ್ಲ ಮನೆಗೆ ಹೋಗಿ ಬಂದ್ಬಿಡ್ತಿದ್ದೆ ಏಟ ತಕ್ಕತ್ತೆ. ಬೇಡ ತಗ, ಪಾಪ ನೀನು ಮಾಡೇ ನಿಂತಿದಿ, ಯಾಕ ನನ್ನ ಸಲುವಾಗಿನ ಇಟ್ಟ ಇಟ್ಟಿರ್ತೀವಿ ಒಂದು ಪಾಲ. ಸರಿ ಒಂದು ನಾಲ್ಕು ಒಬ್ಬಿ ಇಲ್ಲೇ ತಿಂದು ಪೇಟೆಗೆ ಹೋದ್ರಾತ. ನಿಮ್ ನಾಷ್ಟ ಆಗತ್ತಿಲ್ಲ? ನಾವು ತಿಂದು ಉಂಡು ಗಟ್ಟಿಯಾಗೆ ನಿಂತು ನೋಡುವ, ನಿಮ್ಮ ಗೌಡ್ರದ್ ಬರೋದು ಒಂದ ತಡ ಈಗ. ಅವ್ರು ಬಂದ್ರ ಅಂದ್ರೆ ಪಟ್ಟನಾಗ ಹೋಗೇ ಬಿಡೋದ. ಈಕಿಗೆ ಯಾಕ ಬರೀ ಕೊಬ್ಬರಿ ಚಟ್ನಿ ತಿನ್ನಂಗ ಆಗೋಲ್ದ ಇವ ಅಂದ್ಲ. ಅದಕ್ಕೆ ಒಂದು ನಾಲ್ಕು ಟಮಾಟೆ ಹಣ್ಣು ಕುದಿಸಿ ಚಂದಾಗಿ ಟಮಾಟೆ ಹಣ್ಣಿನ ಚಟ್ನಿ ಮಾಡಿದ್ದೆ. ಭಾಳ ಚಲೋ ಆಗಿತ್ತು ಚಟ್ನಿಗ, ಮಸ್ತ್ ಲಟ್ ಹೊಡೆಂಗಾಗಿತ್ತು ನೋಡು. ಹ್ಞೂ ನಾನು ಅಲ್ಲ ಕೇಳ್ದಂಗೆ ಒಟ್ಟು ಹುರ್ಕೊಟ್ನೆ, ಆಕೆ ಮಿಕ್ಸರ್ ಮಾಡಿಟ್ಲು ಅದನ್ನು. ಇಲ್ಲ ಅವನ ಜೊತೆ ಮಾತಾಡ್ಕೊಂತ ನಿಂತ್ರಿ, ನಾವು ಹೋಗಿ ಯಾಕೆಂದ್ರೆ ಬರ್ತಾನೆ. ಯವ್ವ ನೀನ ಗಂಡ ಮನೆ ಮಾಡಿ ಮಾಡಿ ಸಾಕಾಗಿ ದಣದ್ ಬಂದಿರ್ತಿದಿ, ಮತ್ತೆ ಅವ್ರ ಮನೆ ಬರತ್ತಿಗೆ ಇಲ್ಲೇ ಕೆಲಸ ಹಚ್ಚದ ನಿನಗೆ. ಬ್ಯಾಡ ತಗ, ಏನು ಒಳಕ ಹೊರಕ ಓಡಾಡ್ತಿದಿ, ಅಲ್ಲೇ ಬರ್ತಾನೆ ಹಾಕಿ ಕೊಡುವಂತಂತೆ. ಒಂದು ನಾಲ್ಕು ಕೊಬ್ಬರಿ ಪಡ್ಡು ಹಾಕಿ ಒಂದು ಲೋಟ ಚಾ ಮಾಡಿಕೊಟ್ಬಿಡು, ಚಲೋ ನಿಂಗೆ ಹಾಲು ಹಾಕಿ ಕುಡಿದು ಬಂದ್ಬಿಡ್ತಾನೆ. ಯವ್ವ ಈ ತಂಡಿಗೆ ಚಾ ಎಷ್ಟಿದ್ರು ಹೋಗತ್ ನೋಡ, ಒಟ್ಟ ಒಲ್ಲೆ ಅನ್ನಂಗಾಗಂಗಿಲ್ಲ. ಚರಿಗೆ ಗಂಟ್ಲೆ ಇದ್ರು ಕುಡಿಬೋದು ನೋಡು. ಅಯ್ಯ ಅದಕ್ಕೇನು ಬರ್ರಿ, ಚೆರಿಗೆ ಗಂಟ್ಲೆ ಯಾಕ ಕೊಡಪನ ಗಂಟ್ಲೆನ ಕಾಸ್ಬಿಡ್ತಾನೆ. ಸುಮ್ಮನೆ ಹಂಡೆ ಒಲಿಗೆನ ಚಾ ಪುಡಿ ಸಕ್ಕರೆ ಎಲ್ಲ ಹಾಕಿಬಿಡ್ತಾನೆ, ಈಟಿಟ್ ಈಟಿಟ್ ಬಗ್ಗಿಸ್ಕೊಂಡು ಕುಡಿದು ಬಿಡುವಂತ್ರ ಅಂತ.
ಏನ್ ತಂಡೈತ್ ಹೊರಗ, ಮಳಿ ಜಿಟಿ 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 ಹಿಡಿದು ಬಿಟ್ಟತ್ ನೋಡ್. ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ, ಆ ನಮ್ನಿ ಹೆತ್ಕೊಂಡ್ಬಿಟ್ಟೈತಿ.
ಹಾಂ, ಇಲ್ಲಿ ತಡ್ರಿ, ನೀವು ಗೊಬ್ಬರ ಹಾಕಿಲ್ಲ ದಿಟ್ಟ, ಇನ್ನೊಂದು ಟ್ಯಾಕ್ಟರ್ ಉಳಿಸ್ಕೊಂಡ್ ನನ್ನ ಪಾಪ. ಅದಕ್ಕೆ ತಡಿ, ಮಳೆ ಈಗ ಬರೋದು ಬೇಡ, ಇವನು ಏರಿಸ್ಲಿ ಅಂತ ಕಾಯ್ಕೊಂತ ಕುಂತಿರ್ತೈತಿ ನಿಮಗೆ. ಹಾಂ, ಮೊನ್ನೆ ಹೇರ್ಸಬೇಕಾರ ಅದು ಇಟ್ಟು ಹಾಕ್ಬಿಟ್ರೆ ಮುಗಿದೋಕತ್ತು. ಅದನ್ನ ಉಳಿಸ್ಕೊಂಡ್ರೆ ಏನು ತಂದು ಇಲ್ಲಿ ಹಾಕ್ಯಂತಿದ್ರೆ ಮನೆ ಬಾಗ್ಲಾಗ ಅದನ್ನ? ಅವತ್ತ ಹೇಳ್ತಾ ನಾನು ಹೇಳಿದ್ ಕೇಳಂಗ ಇಲ್ಲ. ಇವತ್ತೇನು ಹರ್ಕತ್ತಿಂತ ಮಳೆಗೆ ಹೋಗ ಅಂತದು.
ಹೋಗ್ಲಿ ಬಿಡ್ಲೆ, ಆಗಿದ್ದಾಗ ಹೋತೀಗ. ಅವನ ಇವನ್ ಕೇಳಿದ್ದ, ನಮ್ಮ ಹೊಲಕ್ಕೆ ಒಂದು ಟ್ರ್ಯಾಕ್ಟರ್ ಗೊಬ್ಬರ ಬೇಕು, ಅದು ರೊಕ್ಕ ಕೊಡ್ತಾನೆ, ನಮಗೊಂದು ಟ್ರ್ಯಾಕ್ಟರ್ ಕಳಿಸ ನಾಗಣ್ಣ ಅಂತಂದು ಅದು ಕುಳಿಸ್ಕೊಂಡಿದ್ದೆ. ಅವ ಲೌಡೆ ನೋಡಿದ್ರಿ ಪಟ್ಟ, ಏ ಬೇಡ, ನಾನು ಅಂಗಡಿ ಗೊಬ್ಬರನ ಹಾಕ್ತೇನೆ, ಇದು ಯಾವಾಗ ಇದಾಗಬೇಕು, ಹಾಂಗ ಹಿಂಗ ಅನ್ನಕತ್ತಿದ. ಅದಕ್ಕೆ ಸುಮ್ಮನೆ ಮಳೆಯಾಗ ಹರ್ಕಂದೆಲ್ಲ ಹೋಗಿ ವೇಸ್ಟ್ ಆಕತಿ ಅಂತಂದು ನಮ್ಮ ಹೊಲಕ್ಕೆ ಹಾಕಿಸ್ ಬಂದೆ. ನೀನು ನಾನು ಬೇಕಂತ ಮಾಡ್ತಾನೆ ಅನ್ನಂಗೆ ಮಾಡ್ತಿದ್ದಿ.
ಹೌದಾ, ರೊಕ್ಕಕ್ಕೆ ತಗೊಂತಾನೆ ಅಂದದ್ ನಾನು, ಮತ್ತು ನನಗೆ ಹೇಳೇ ಇಲ್ಲ. ಈಗ ನೋಡಿದ್ರೆ ಒಮ್ಗೆ ರೊಕ್ಕಕ್ಕೆ ಮಾರಕ ಅಂತ ಅನ್ನಕತ್ತಿದ್ದಿ. ಯಾಕೆ ರೊಕ್ಕ ಅಷ್ಟ್ ಸಾಲ ಬಿದ್ದಿದ್ವೆ ನಿನಗೆ ಖರ್ಚಿಗೆ?
ಅದು ಸಾಲ್ದ ಅಂತಂದು ಏನಲ್ಲ, ಕೈ ಖರ್ಚಿಗೆ ಅಲ್ಲಿ ಚಾದ ಅಂಗಡಿ ಪಾದ ಅಂಗಡಿ ಚಾ ಕುಡ್ದದ್ದು ಉದ್ರಿ ಬರ್ಸಿರ್ತಾನಲ್ಲ, ಇಂಥವು ಯಾವ ರೊಕ್ಕ ಬಂದಾಗ ಕೊಟ್ಟು ಮುಟ್ಟಿಸ್ಬಿಡ್ತಾನೆ. ಮತ್ತು ಬೆಳೆ ಬಂದದ ರೊಕ್ಕ ಓಟ ತಂದಂತ ಲೆಕ್ಕ ಕೊಡ್ಬೇಕಾ ನಿನಗೆ? ಎಲ್ಲ ನಿನ್ನ ಅಂತೇಕ ಇಟ್ಕೊಂಡಿರ್ತಿದ್ದಿ ಆಡಳಿತನ. ನಾನು ಏನು ಬೇಕಂದಾಗ ಒಂದಿಟ್ಟು ಸಿಗರೇಟ್ ಓಟ ಏನಾರ ಒಂದು ಸ್ವಲ್ಪ ಸ್ವಲ್ಪ, ಅದು ಭಾಳ ಅಲ್ಲ, ಅದಿಟ್ಟು ಖರ್ಚಿಗೆ ಇಸ್ಕೊಂಡಿರ್ತಾನೆ ಕೈ ಖರ್ಚಿಗೆ. ನೀನು ಎಲ್ಲ ಲೆಕ್ಕ ಹಿಡಿದು ಕೊಡ್ತಿದ್ದಿ ಮತ್ತು ಅದಕ್ಕೆ.
ಹೌದೌದು, ಹ್ಞೂ ಇಂಥದಕ್ಕೆ ಏನು ಕಮ್ಮಿ ಇಲ್ಲ ನಿನಗೆ. ಹಾಂ, ಬರೇ ಕೈ ಚಟ ಬಾಯಿ ಚಟ ಇಂಥದ ಮಾಡ್ಕೊಂತ ಅಡ್ಡಾಡು, ಏನ ರೊಕ್ಕ ಈಡಾಕ ನಿನಗೆ. ಹಾಂ, ನಾನು ಹೆಂಗಪ್ಪ ಮಂತ್ಯಾನ ನಡೆಸೋದು ಅಂತ ನಾನು ವಿಚಾರ ಮಾಡ್ತಿರ್ತೀನಿ. ನೀವು ಹೋಗಿ ಬರೇ ಚುಟ್ಟ ಬೀಡಿ ಸಿಗರೇಟು ಅದು ಹಾಳು ಮೂಳು ಅದು ಒಂದು ಕಲ್ತ್ ಬಿಟ್ಟಿದೆ, ಅದು ಒಂದು ಕತ್ತಿ ಹುಚ್ಚಿ ಕುಡಿಯೋದ. ಕುಡ್ದು ಬಂದು ಕುಡ್ದು ಬಂದು ಲಗಟ ಹೊಡೆದು ಬಿಡು ಏನ.
ಎಲ್ಲಲ್ಲಿ ನಾನೇನು ದಿನಾ ಕುಡಿತೇನೆ ಏನ್ಲೆ? ಏನೋ ಎಂದರ ಅಪರೂಪಕ್ಕೆ ಅದು ತೀರಾ ಒಂಚೂರು ಎದೆ ಕಟ್ಕೊಂಡಂಗೆ ಆದಾಗ ಒಂದು ತಟ್ಟು ಕುಡ್ದಿರ್ತೀನಿ, ಅದನ್ನು ಲೆಕ್ಕ ಹಿಡಿತಿಲ್ಲ. ತೀರಾ ನನಗೆ ಈಟು ಅಧಿಕಾರ ಇಲ್ಲ ನಮ್ಮ ಮನ್ಯಾಗ. ಹಾಂ, ಇಷ್ಟೆಲ್ಲ ಮಾಡ್ತೇನೆ ನಾನು ನಿಮ್ಮ ಸಲುವಾಗಿ, ನಾನು ಒಂದು ಈಟ್ ಕುಡಿದ್ರಿ ಅಂತ ತಪ್ಪು?
ಹಾಂ, ಈಟ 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 ಅನ್ಕಂತ ಬಂದು ಒಂದು ಬಾಟಿಗೆ ಬಂದೈತೆ ಅದು. ಅದು ಯಾವಾಗಾರ ಒಮ್ಮೆಮ್ಮೆ ಅಂತಿದ್ದೆ ಅವಾಗ. ಈಗೇನಿಲ್ಲ, ಎರಡು ದಿನಕ್ಕೆ ಮೂರು ದಿನಕ್ಕೆ ವಾರದಾಗ ಮೂರು ದಿನ ನಾಲ್ಕು ದಿನ ಕೇಳು ಸಯ್ಯೆ. ಹಾಂ, ಅತಿ ಹೆಚ್ಚಾಗೈತೆ ನಿಮ್ದು ನೋಡು. ಮತ್ತೆ ಹಿಂಗೆ ಮಾಡ್ಕೊಂತ ಹೋದ್ರಿ ನಾಳೆ ನೋಡು ಅನ್ಭವಿಸ್ಬೇಕಾಕತಿ.
ಹೋಲ್ ಬಿಡ್ಲೆ, ನಂದ್ರೆ ಏನಾಯ್ತು ಅನ್ಭವ್ಸಕ? ಮಗನ ಮದುವೆ ಆಗಕತ್ತೈತಿ, ಮಗಳನ್ನಂತೂ ಕೊಟ್ಬಿಟ್ಟೆನೆ, ಆಕಿ ಮನ್ಯಾಗ ಸುಖವಾಗದಳ, ಅದು ಅಲ್ದ ಗಂಡಗ ನೌಕರಿ ಆಗೈತಿ, ಮತ್ತೆ ಇನ್ನೇನಾಯ್ತು ನನಗೆ ಚಿಂತೆ? ತಿಂದು ಉಂಡು ಆರಾಮಾಗಿ ಹಾಯವಾಗಿ ಇದ್ದು ಒಂದಿನ ಹೋದ್ರ ಆತಪ್ಪ.
ಆತಾತು, ಹೆಂಗ ರೇಖ ಮಾಡ್ಕೇವಲ್ಲಕ ಒಟ್ಟು ಮದುವೆ ಆಗ ತನಕನಾರ ಒಂದಿಟ್ಟು ಹದ್ದು ಬಸ್ನಾಗಿರು. ಹಾಂ, ಆಮೇಲೆ ಬೀಗ್ರ ಮುಂದೆ ಹಸೈ ಮಾಡ್ಕೋಬೇಡ. ಇವನೇನಪ್ಪ ಅಪ್ಪನ ಕುಡಿತಾನ, ನನ್ನ ಮಗನ ಕುಡುಕಾಗಿದ್ದಾನ ಅಂತಂದು ನನ್ನ ಮಗನ ಮೇಲೆ ಅಪವಾದ ಹಾಕಿ ಯಾರು ನೋಡಿದಾರ ಬೀಗ್ರು.